ANMR ನ್ಯೂಸ್ಗೆ ಸ್ವಾಗತ. ಇದೀಗ ಚಿಂತಾಮಣಿಯಲ್ಲಿ ಮನೆ ಬಾಗಿಲಿಗೆ ದಿನಸಿ ವಸ್ತುಗಳು ಜೋಟೋ ಡೆಲಿವರಿ ಕಮ್ ವತಿಯಿಂದ. ಹೌದು ಗ್ರಾಹಕರೇ, ಚಿಂತಾಮಣಿ ನಗರದಲ್ಲಿ ಜೋಟೋ ಡೆಲಿವರಿ ಕಮ್ ವತಿಯಿಂದ ಆರ್ಡರ್ ಮಾಡಿದ ಒಂದು ಗಂಟೆಯೊಳಗೆ ನಿಮ್ಮ ಮನೆ ಬಾಗಿಲಿಗೆ ದಿನಸಿ ವಸ್ತುಗಳನ್ನು ಉಚಿತವಾಗಿ ತಲುಪಿಸುತ್ತದೆ. ಅದು ಮಾರುಕಟ್ಟೆಗಿಂತ ಕಡಿಮೆ ದರದಲ್ಲಿ. ಮಿನಿಮಮ್ ಆರ್ಡರ್ ಮಾಡಲು ಕೇವಲ 100 ರೂಗಳು ಮಾತ್ರ. ಚಿಂತಾಮಣಿ ನಗರ ಮತ್ತು ಸುತ್ತಮುತ್ತಲಿನ 10 ಕಿಲೋಮೀಟರ್ ವ್ಯಾಪ್ತಿಯ ಹಳ್ಳಿಗಳಿಗೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೂ ಮನೆ ಬಾಗಿಲಿಗೆ ದಿನಸಿ ವಸ್ತುಗಳನ್ನು ಗುಣಮಟ್ಟದ ಪ್ಯಾಕಿಂಗ್ ಮೂಲಕ ಯಾವುದೇ ಸಾಗಾಣಿಕೆ ವೆಚ್ಚವಿಲ್ಲದೆ ಉಚಿತವಾಗಿ ಸರಬರಾಜು ಮಾಡಲಾಗುವುದು. ನಗರದಲ್ಲಿ ಒಂದು ಗಂಟೆಯೊಳಗೆ ಸರಬರಾಜು ಮಾಡಲಾಗುವುದು. ಹಳ್ಳಿ ಪ್ರದೇಶಗಳಿಗೆ ಸಂಜೆ ವೇಳೆ ಸರಬರಾಜು ಮಾಡಲಾಗುವುದು. ಇನ್ನೇಕೆ ತಡ? ಜೋಟೋ ಡೆಲಿವರಿ ಕಾಮ್ ವೆಬ್ಸೈಟ್ ಓಪನ್ ಮಾಡಿ, ನಿಮ್ಮ ಆರ್ಡರ್ ಬುಕ್ ಮಾಡಿ, ನಿಮ್ಮ ಡೆಲಿವರಿ ವಿಳಾಸವನ್ನು ನಮೂದಿಸಿ ಕಳುಹಿಸಿ. ಹೆಚ್ಚಿನ ವಿವರಗಳಿಗೆ ವಾಟ್ಸಾಪ್ ನಂಬರ್ 7019039576 ಮತ್ತು ಕಸ್ಟಮರ್ ಕೇರ್ ನಂಬರ್ 8154356299ಗೆ ಸಂಪರ್ಕಿಸಿ. ಚಿಂತಾಮಣಿ ಚರಿತ್ರೆ ತಿಳಿಯದವರು ರಾಜಕೀಯ ಲಾಭಕ್ಕಾಗಿ ಕ್ಷೇತ್ರದಲ್ಲಿ ಗೊಂದಲ ಸೃಷ್ಟಿ: ಸಚಿವ ಡಾಕ್ಟರ್ MC Sudhakar. ಕೆಲವು ರಾಜಕಾರಣಿಗಳಿಗೆ ಚಿಂತಾಮಣಿ ಕ್ಷೇತ್ರದ ಚರಿತ್ರೆ ತಿಳಿಯದೆ ತಮಗೆ ತೋಚಿದಂತೆ ಮಾತನಾಡುತ್ತಾರೆ. ನಾನಾ ರೀತಿಯ ಹೇಳಿಕೆ ಮತ್ತು ಅವಶ್ಯಕವಿಲ್ಲದ ವಿಚಾರಗಳನ್ನು ತಂದು ಜನರಲ್ಲಿ ಗೊಂದಲ ಸಹ ಮೂಡಿಸುತ್ತಾರೆ. ಇದರಿಂದ ರಾಜಕೀಯ ಲಾಭ ಸಿಗುತ್ತದೆ ಎಂದು ಭಾವಿಸುತ್ತಾರೆ ಎಂದು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರು ನುಡಿದರು. ಅವರು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದ ಸಭಾಂಗಣದಲ್ಲಿ ಕಾರ್ಮಿಕ ಇಲಾಖೆ ಹಮ್ಮಿಕೊಂಡಿದ್ದ 380 ಮಂದಿ ಕಟ್ಟಡ ಕಾರ್ಮಿಕರ ಫಲಾನುಭವಿಗಳಿಗೆ ಸಾಮರ್ಥ್ಯ ಟೂಲ್ ಕಿಟ್ ವಿತರಿಸಿ ಮಾತನಾಡಿ, ಯಾವುದೇ ಕ್ಷೇತ್ರ ಅಭಿವೃದ್ಧಿಯಾಗಬೇಕಾದರೆ ಮುಂದಾಲೋಚನೆಯೊಂದಿಗೆ ನಿರಂತರ ಶ್ರಮವಹಿಸಿ ಮಾಡಿದಾಗ ಕ್ಷೇತ್ರವು ಮಾದರಿಯಾಗಿ ಅಭಿವೃದ್ಧಿಯಾಗುತ್ತದೆ ಎಂಬುದಕ್ಕೆ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರುವ ಸಾಮರ್ಥ್ಯ ಸೌಧವೇ ಉದಾಹರಣೆಯಾಗಿದೆ ಎಂದರು. ಸಾಮರ್ಥ್ಯ ಸೌಧದ ಪರಿಕಲ್ಪನೆಯನ್ನು ನಾನು 2007ರಲ್ಲಿ ಕಂಡಿದ್ದು, ಅದರ ನಿರ್ಮಾಣಕ್ಕೆ ಮುಂದಾದಾಗ ಕೇವಲ 25 ಲಕ್ಷ ರೂಪಾಯಿಗಳಷ್ಟು ಅನುದಾನ ನಿಗದಿ ಮಾಡಲಾಗಿತ್ತು. ಆದರೆ ಒಂದು ಸಭಾಭವನ ಹಾಗೂ ಸದಸ್ಯರು ಉಳಿದುಕೊಂಡು ತರಬೇತಿ ಪಡೆಯಲು ನೆರವಾಗುವ ಭವನ ನಿರ್ಮಾಣಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ 25 ಲಕ್ಷ ರೂಗಳಲ್ಲಿ ಯಾವುದೇ ಭವನವನ್ನು ನಿರ್ಮಾಣ ಮಾಡಲು ಸಾಧ್ಯವಿಲ್ಲದ ಅನುದಾನವಾಗಿತ್ತು. ತಾಲೂಕು ಪಂಚಾಯಿತಿಯ ವಿವಿಧ ಅಂಗಡಿ ಬಾಡಿಗೆ ಹಣವನ್ನು ಶೇಖರಣೆ ಮಾಡಿ 3.8 ಕೋಟಿ ಹಣ ಸಂಗ್ರಹಣೆ ಮಾಡಿ ಕೆಳ ಅಂತಸ್ತು ಮತ್ತು ಮೊದಲನೇ ಅಂತಸ್ತನ್ನು ನಿರ್ಮಾಣ ಮಾಡಲು 6 ಕೋಟಿ 60 ಲಕ್ಷ ವೆಚ್ಚ ಯೋಜನೆಯನ್ನು ಸಿದ್ಧಪಡಿಸಿದ್ದೇವೆ ಎಂದರು.
ತಾಲೂಕು ಪಂಚಾಯಿತಿ ಮೊದಲನೇ ಅಂತಸ್ತಿನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮತ್ತು ತಾಲೂಕು ಪಂಚಾಯಿತಿ ನಡೆಯುವ ಸಾಮಾನ್ಯ ಸಭೆಗಳಿಗೆ ಸಾಮರ್ಥ್ಯ ಸಭೆಯನ್ನು ನಿರ್ಮಿಸುವ ಉದ್ದೇಶವನ್ನು ಹೊಂದಿದ್ದೇವೆ ಎಂದ ಅವರು, ಭವ್ಯವಾದ ತಾಲೂಕು ಪಂಚಾಯಿತಿ ಸಭಾಂಗಣ ನಿರ್ಮಾಣ ಹಾಗೂ ವಿವಿಧ ಖಾಸಗಿ ಕಟ್ಟಡಗಳಲ್ಲಿರುವ ಸರ್ಕಾರಿ ಕಚೇರಿಗಳನ್ನು ಒಂದೇ ಭವನದಲ್ಲಿ ಒಗ್ಗೂಡಿಸಬೇಕೆಂಬ ಮಹದಾಸೆಯೊಂದಿಗೆ ಈ ತಾಲೂಕು ಪಂಚಾಯಿತಿ ಭವನದ ನಿರ್ಮಾಣ ಮಾಡಲಾಗಿದೆ ಎಂದರು. ವಿಕಾಸಸೌಧದಲ್ಲಿ ಯಾವ ರೀತಿಯ ಸಭಾಂಗಣವಿದೆ, ಆ ರೀತಿಯ ವಿನ್ಯಾಸದಲ್ಲಿ ಮೊದಲನೇ ಅಂತಸ್ತಿನಲ್ಲಿ ಸಾಮಾನ್ಯ ಸಭೆ ನಡೆಸಲು ಸಭಾಂಗಣ ನಿರ್ಮಾಣ ಮಾಡುವ ಕನಸನ್ನು 2004ರಲ್ಲೇ ಕಂಡಿದ್ದೇನೆ ಎಂದರು. ಈ ಹಿಂದೆ ಶಾಸಕರಾದವರು ತಾಲೂಕು ಪಂಚಾಯಿತಿಯಲ್ಲಿ ಶಾಸಕ ಕೊಠಡಿಯನ್ನು ಹೊಂದಿದ್ದು ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಿಗೊಂದು ಸಣ್ಣ ಕೊಠಡಿಯನ್ನು ನಿಗದಿಪಡಿಸಿದರೇ ಹೊರತು ತಾಲೂಕು ಪಂಚಾಯಿತಿ ಕಚೇರಿಯ ಕಟ್ಟಡದ ಅಭಿವೃದ್ಧಿಗೆ ಶ್ರಮಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ದೂರಿದರು. ಎರಡು ಅವಧಿಗೆ ಶಾಸಕರಾಗಿ ಆಯ್ಕೆಯಾದವರು ತಾಲೂಕು ಪಂಚಾಯಿತಿ ಸಭಾಂಗಣದ ಅಭಿವೃದ್ಧಿಗೆ ಕಿಂಚಿತ್ತೂ ಪಣ ತೊಡಲಿಲ್ಲವೆಂದರು. ಬೇರೆ ಬೇರೆ ದೇಶಗಳಲ್ಲಿ ನೋಡಿದ ಪ್ರವೇಶದ್ವಾರಗಳ ಗಮನದಲ್ಲಿಟ್ಟುಕೊಂಡು ಇಲ್ಲಿಯೂ ಸಹ ಒಂದು ಸುಸಜ್ಜಿತವಾದ ಪ್ರವೇಶದ್ವಾರದ ನಿರ್ಮಾಣ ಮಾಡಲಾಗುತ್ತಿದೆ ಎಂದ ಅವರು, ಇಲ್ಲಿನ ಸಾಮರ್ಥ್ಯ ಸೌಧವು ಇಡೀ ರಾಜ್ಯದಲ್ಲೇ ಮಾದರಿಯಾಗಿದ್ದು, ಈ ಸಭಾಂಗಣವು ಸುಸಜ್ಜಿತವಾದ ಗಣಕಯಂತ್ರ ಹಾಗೂ ಎಲ್ಇಡಿ ಟಿವಿಗಳನ್ನು ಹೊಂದಿರುವ ಆಧುನಿಕ ತಂತ್ರಜ್ಞಾನ ಹಾಗೂ ಧ್ವನಿವರ್ಧಕವನ್ನು ಒಳಗೊಂಡ ಸಾಮರ್ಥ್ಯ ಸೌಧ ಇದಾಗಿದೆ ಎಂದು ಸಚಿವರು ವಿವರಿಸಿದರು. ಇನ್ನು ಸಾಮಾನ್ಯ ಸಭೆ ನಡೆಯುವ ಸಂದರ್ಭದಲ್ಲಿ ಪೇಪರ್ ಬಳಸದೆ ಕಂಪ್ಯೂಟರ್ನಲ್ಲೇ ಮಾಹಿತಿಯನ್ನು ಪಡೆದುಕೊಳ್ಳುವ ವ್ಯವಸ್ಥೆಯನ್ನು ಜಾರಿಗೆ ತರಲು ಮುಂದಾಲೋಚನೆ ಮಾಡಿ 2011ರಲ್ಲಿ ನಾನು ಕನಸನ್ನು ಕಂಡಿದ್ದೇನೆ ಎಂದರು. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವಧಿಯಲ್ಲಿ 2.8 ಕೋಟಿ ಅನುದಾನವನ್ನು ಪಡೆದು ಈ ತಾಲೂಕು ಪಂಚಾಯಿತಿ ಕಚೇರಿಗೆ ಬಂತು, ಅಭಿವೃದ್ಧಿಗೆ ವಿನಿಯೋಗಿಸಿದ್ದೇನೆ ಎಂದರು. ಒಟ್ಟು 6 ಕೋಟಿ 60 ಲಕ್ಷ ರು ಅನುದಾನವನ್ನು ತಾಲೂಕು ಪಂಚಾಯಿತಿ ಸುಸಜ್ಜಿತ ಕಚೇರಿ ನಿರ್ಮಾಣಕ್ಕೆ ಹಣಕಾಸನ್ನು ಒದಗಿಸಲಾಯಿತು ಎಂದು ಸಚಿವರು ವಿವರಿಸಿದರು. ಇನ್ನು ಈ ಕಚೇರಿಯ ಆಂತರಿಕ ವಿನ್ಯಾಸವನ್ನು ಆಧುನೀಕರಿಸಲಾಗಿದ್ದು, ಲಿಫ್ಟ್ ವ್ಯವಸ್ಥೆಯನ್ನು ಮಾಡಲಾಗುವುದು. ಕಾಮಗಾರಿ ಮುಗಿದ ನಂತರ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಂದ ಕಟ್ಟಡದ ಉದ್ಘಾಟನೆ ಮಾಡಲಾಗುವುದು ಎಂದು ಸಚಿವರು ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಇಒ ಆನಂದ್, ತಹಶೀಲ್ದಾರ್ ಸುದರ್ಶನ್ ಯಾದವ್, ನಗರಸಭೆ ಪೌರಾಯುಕ್ತ ಜೆಎನ್ ಚಲಪತಿ, ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ಜಂಗಮಸಿಗೇಳೆ ಮುನ್ನಾಣಪ್ಪ, ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಶಬಾನಾ ಆಜ್ಮಿ, ನಗರ ಯೋಜನೆಯ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ಬಾಬು, ಖಾಸಗಿ ಇಂಜಿನಿಯರ್ ನಾರಾಯಣಸ್ವಾಮಿ, ನಿರ್ಮಿತ ಇಲಾಖೆಯ ಅಧಿಕಾರಿ ಕೃಷ್ಣೇಗೌಡ, ತಾಲೂಕು ಕಾರ್ಮಿಕ ಇಲಾಖೆ ಅಧಿಕಾರಿ ಕಲಾವತಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದಯವಿಟ್ಟು ಕಿಟ್ಗಳು ಎಲ್ಲರಿಗೂ ಇದೆ. కిట్లు అందరికీ ఉన్నాయి. తెలుగు అర్థం కాకపోయినా, కన్నడ అర్థం కాకపోయినా తెలుగులో చెప్పాల. మీరు ఉండే జాగాలోనే ఉండండి. ఒక్కొక్కరినే ఆడ గేట్లో మీకు ఒక్కొక్కరికే టోకన్ కట్టుకుంటే కొడ్రి. ఒక్కొక్కరే మీరు ఇప్పించుకొని మీరు ఆరాంగా ఊరికి పోవచ్చు. గాబరి పడి ఒకరి మీద ఒకరు పడోదండి. అప్పుడే చూస్తే అంతా వచ్చేసిండ్రు. ఆయనప్ప ఈ నీకు ఒక 10 నిమిషాలు లేట్ అవుతుందప్ప. యారు నీవు అది నేను చూస్తాను అప్పుడు ఇంకా నీకు ఎంత సమాధానವಾಗಿರಿ. ఏమి ఉడకైతా ఉందప్ప, ఏమో గీర్కోవాలా అనుకునే మీ పరిస్థితి కూడా లేదు. చల్లగా ఉంది, చల్లగా ఉందా లేదా? ఆరాంగా ఉంది. అర్జెంట్ ಯಾರು పడతారో అస్తాము. ఇంకా వేరే రకాలుగా జనాలకి బతుకులా ఒకటి మార్పు వచ్చే రీతిలో అన్ని కార్యక్రమాలు తీసుకుంటామని ఈ సందర్భದಲ್ಲಿ ನಾನು ಹೇಳ್ತಾ, ತಾವೆಲ್ಲರೂ ಬಹಳ ಉತ್ಸಾಹದಿಂದ ಬಂದಿದ್ದೀರಾ. ಮತ್ತೊಮ್ಮೆ ಅಂದ್ರಪ್ಪ ನಿಮ್ನ ಎಕಡ ಪಟ್ಕೊಳ್ತೀರ. ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೇವೆ. ದಯವಿಟ್ಟು ತಾವು ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ. ತಾವು ಯೋಚನೆ ಮಾಡಿ, ನೀವೆಲ್ಲ ಕಷ್ಟಜೀವಿಗಳು, ಕಷ್ಟಪಟ್ಟು ಕೆಲಸ ಮಾಡಿ ದುಡಿದು ಅವತ್ತು ತಮ್ಮ ಕುಟುಂಬವನ್ನ ಪೋಷಣೆ ಮಾಡ್ತಕ್ಕಂಥವ್ರು. ತಮಗೆ ಏನು ವಸ್ತುಸ್ಥಿತಿ ಏನು ಅಂತಕ್ಕಂಥದ್ದು ಚೆನ್ನಾಗಿ ಅರಿವಿದೆ. ಯಾರು ನಿಜವಾಗ್ಲೂ ನಿಮಗೆ ಬದುಕುಗಳಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥದ್ದು ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ದಯವಿಟ್ಟು ಇಲ್ಲ ಸಲ್ಲದ ಮಾತುಗಳಿಗೆ ತಾವು ಬೆಲೆ ಕೊಡಬೇಡಿ. ಸುಮಾರು ಇವತ್ತು ಏನಾಗಿದೆ, ಬಹಳ ಸುಲಭವಾಗಿ ಜಾತಿ ಧರ್ಮಗಳಲ್ಲಿ ಇವತ್ತು ಚುನಾವಣೆಗಳು ಮಾಡಬೇಕು ಅಂತಕ್ಕಂಥ ಉದ್ದೇಶಗಳು ಬಹಳಷ್ಟು ಜನಕ್ಕಿದ್ದಾರೆ. ದಯವಿಟ್ಟು ಅಂಥದಕ್ಕೆ ಮರಳಾಗಬೇಡಿ. ಇವತ್ತು ನಾವು ಒಂದು ಪ್ರಜಾಪ್ರಭುತ್ವದ ಜಾತ್ಯತೀತ ರಾಷ್ಟ್ರದಲ್ಲಿ ನಾವಿದ್ದೀವಿ, ಅದನ್ನ ನಾವು ಮರಿಬಾರ್ದು. ಎಲ್ಲರೂ ನಾವು ಅಣ್ಣ ತಮ್ಮಂದ್ರಂಗೆ ಜೀವನ ಮಾಡ್ಬೇಕು. ಎಲ್ಲರಿಗೂ ಬದುಕ್ತಕ್ಕಂಥ, ಗೌರವಯುತವಾಗಿ ಬದುಕ್ತಕ್ಕಂಥ ಅವಕಾಶ ಇದೆ. ಕೇವಲ ರಾಜಕೀಯ ಉದ್ದೇಶ, ರಾಜಕೀಯ ಅಧಿಕಾರಕ್ಕೋಸ್ಕರ ಜನರಲ್ಲಿ ಇಲ್ಲ ಸಲ್ಲದ ಒಂದು ದ್ವೇಷವನ್ನ ಹುಟ್ಟಾಕ್ತಕ್ಕಂಥದ್ದು, ಜಾತಿ ಧರ್ಮಗಳ ಹೆಸರಲ್ಲಿ ಒಂದು ಸೃಷ್ಟಿ ಮಾಡ್ತಕ್ಕಂಥದ್ದು, ಅನವಶ್ಯಕ ಕೆಲವು ಏನೋ ವಿಚಾರಗಳನ್ನ ಮುಂದೆ ತರ್ತಕ್ಕಂಥದ್ದು, ಹಿಂದೆಯಿಂದ ಕೂತು ಕುಚೇಷ್ಟೆ ಮಾಡಿ ಮುಂದೆ ಬೇರೆಯವ್ರನ್ನ ಬಿಟ್ಟು ಬೇರೆ ರೀತಿಯಲ್ಲಿ ಅದು ದುರ್ಬಳಕೆ ಮಾಡಿಕೊಡ್ತಕ್ಕಂಥದ್ದು, ಇವು ಯಾವುದಕ್ಕೂ ದಯವಿಟ್ಟು ತಾವು ಕಿವಿ ಕೊಡಬೇಡಿ. ಇವತ್ತು ನಾವು ಎಲ್ಲ ಜಾತಿ ಧರ್ಮಗಳ ಬಗ್ಗೆ ಅಪಾರವಾದಂಥ ಗೌರವ ಮತ್ತು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ರಾಜಕಾರಣದಲ್ಲಿ ನಾವೆಲ್ಲ ಜೀವನ ಮಾಡಬೇಕಾಗಿದೆ. ರಾಜಕಾರಣದಲ್ಲಿ ನಾವು ಯಾವುದೇ ಒಂದು ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸಮಾಜದ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಎಲ್ಲರೂ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಅದರಿಂದ ನಾನು ಮತ್ತೊಮ್ಮೆ ತಮಗೆ ಶಿಸ್ತನ್ನು ಕಾಪಾಡ್ಕೊಳ್ಳಿ. ನನಗೆ ತಾಲೂಕು ಆಫೀಸಲ್ಲಿ ಮತ್ತೊಂದು ಸಭೆ ಇದೆ, ನಾನು ಇಲ್ಲಿ ಸಭೆಯಿಂದ ನಿರ್ಗಮಿಸ್ತೀನಿ. ಅಧಿಕಾರಿಗಳು ಇಲ್ಲೇ ಇರ್ತಾರೆ, ಯಾರು ಕಿಟ್ಟು ಸಿಗದೆ ಯಾರು ಹೋಗುವಂಥದ್ದಕ್ಕೆ ಅವಕಾಶ ಇಲ್ಲ. ಎಲ್ಲರಿಗೂ ಕಿಟ್ ಇದೆ, ಕಿಟ್ಟು ತಾವು ಪಡ್ಕೊಂಡು ಹೋಗಿ ಅದು ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಮ್ಮ ತಾಲೂಕ್ ಪಂಚಾಯಿತಿಯ EO Anand ಅವ್ರಿಗೆ ಮತ್ತು ನಾರಾಯಣ ಸ್ವಾಮಿ ಅವ್ರಿಗೆ ಮತ್ತು ಎಲ್ಲರಿಗೂ ಇದರಲ್ಲಿ ಕೆಲಸ ಬಹಳ ನೀಟಾಗಿ, ಬಹಳ ಚೆನ್ನಾಗಿ, ಬಹಳ ಗುಣಮಟ್ಟದ ಕೆಲಸವನ್ನ ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಏನು ಎಕ್ವಿಪ್ಮೆಂಟ್ ಇದಾವೆ, ಇವೆಲ್ಲವನ್ನು ಖುದ್ದಾಗಿ ನಾವೇ ಇದನ್ನ ಆಯ್ದು ಮಾಡಿ ಈ ಥರ ಇರ್ಬೇಕು, ಹಿಂಗಿರ್ಬೇಕು ಅಂತ ಹೇಳಿ ಮಾಡಿಸಿದೀವಿ. ಬಹುಶಃ ನೀವು ಇದನ್ನ ನೋಡಿ ಸಂತೋಷ ಪಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ಇದು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿಯ ವಿವಿಧ ಕಾರ್ಯಕ್ರಮಗಳಿಗೆ ಇದು ಬಳಕೆ ಆಗುತ್ತೆ. ಗ್ರಾಮ ಪಂಚಾಯತಿ ಸದಸ್ಯರು ಬಂದು ಇಲ್ಲಿ ಕೂತು ಸಭೆಗಳನ್ನು ನಡೆಸುವಂಥದ್ದು, ಇವತ್ತೇನು LED ಸ್ಕ್ರೀನ್ಗಳಿದ್ದಾವೆ, ಈ ಸ್ಕ್ರೀನ್ಗಳ ಮುಖಾಂತರ ಅವರಿಗೆ ತರಬೇತಿ ಕೊಡುವಂಥದ್ದು, ಇವೆಲ್ಲ ಇವತ್ತು ಆಧುನಿಕ ತಂತ್ರಜ್ಞಾನವನ್ನ ಬಹುಶಃ ಬಹಳ ಹೆಮ್ಮೆಯಿಂದ ನಾನು ಹೇಳಬಲ್ಲೆ, ಈ ವ್ಯವಸ್ಥೆ ಒಂದು ತಾಲೂಕ್ ಪಂಚಾಯಿತಿಯಲ್ಲಿ ಇರ್ಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅಂಥದ್ದನ್ನ ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ನಾವು ಮಾಡಿದ್ದೀವಿ. ಇದನ್ನ ಸದುಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಬಹಳಷ್ಟು ದೂರದಿಂದ ಬಂದಿದ್ದಾರೆ. ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ.